ಆ.
ಆಹಾ.
ನೀನ
ರಾಮ್ ಹ್ರೀಂ ರೂಂ ರಂ ಎಂದದು?
ಎಲ್ಲಿತ್ತ ಎಲ್ಲಿತ್ತ ಬ್ರಹ್ಮ ಇದ್ರ ಕೊಡಿ ಹಚ್ಚೂರ.
ಆಹಾ, ನನ್ನ ಆರಾಧ್ಯ ದೇವರು ಮಧು ಮಾರುತಿ ಪ್ರಿಯ,
ಒಳ್ಳೆ ಹೆಸರು. ಆ?
ಯಾರ ನೀವು?
ಮಧು ಮಾರುತಿ ಪ್ರಿಯ. ಹಾ, ವಿಮಲೇಂದ್ರ.
ಇವನಲ್ಲೇ ಸ್ವಲ್ಪ ಬದಲಷ್ಟೇ.
ಅಲ್ಲ, ಜಿತೇಂದ್ರ ಹೆಸರು.
ಹಾ, ಇನ್ನೊಮ್ಮೆ ಬೇಕೆ ಮನೀಷಾ? ಹೋಗ್ಬೇಡ, ಬಾ ಇತ್ಲಾಗೆ, ಬಾ ಬಾ. ಓ ಆವಾಯಾಮಿ, ಬಾ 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 ಬಾ, ಮತ್ತೆ ಬಾ, ಮತ್ತೆ ಬಾ. ಹಾ,
ನಿಮ್ಮ ಹೆಸರು ಎಂತ ಮಗ? ಎಂತ ಕೊಡ್ತಿದ್ದೀರ ಅವ್ರೆ?
ನೋಡಿದ್ರೆ ನಮ್ಮ ಮಂತ್ರಶಕ್ತಿ.
ತೋರದು ಮೋಸವು ಮೇಲೀಗ, ಬೀರುವ ನಗೆಯದು ವಿಷವೀಗ, ಇನ್ನಿ ಕಳ್ಳನಗೆ ವಿಷವೀಗ, ತೋರುವನಗೆ ವಿಷವೋ.
ಓಂ ರಾಮ್ ಹ್ರೀಂ ರೂಂ ರಂ ಎಂದದು?
ನೀನ ಎಲ್ಲಿತ್ತ ಎಲ್ಲಿತ್ತ ಬ್ರಹ್ಮ ಇದ್ರ ಕೊಡಿ ಹಚ್ಚೂರ.
ಆಹಾ, ನನ್ನ ಆರಾಧ್ಯ ದೇವರು.
ಹಾ ಹಾ.
ಆ ದೇವರು ಬ್ರಹ್ಮ ಒಳ್ಳೇದು.
ಆ ಆ ಮಹಾಮಂತ್ರವಾದಿ ಜಂಬುಮಾಲಿ,
ಹ. ಮಹಾಮಂತ್ರ ಮಾಡಿ. ಓ, ಜಾಂಬುಲಿ ಅವರ.
ಯಾರ? ಓ, ಅದು ಅದಲ್ಲ, ಜಂಬೂ ಮಾಲಿ.
ಜಾಂಬುಲಿ ಅಲ್ಲ, ಜಂಬು ಮಾಲಿ.
ಜಂಬುಮಾಲಿ.
ಹ.
ಆ ಬಚ್ಚಲಕಲ್ಲೇಶ್ವರ ಮಠ.
ಬಚ್ಚಲ್ ಕಲ್ಲೇಶ್ವರ ಮಠ.
ಆ
ಓ ಆಯ್ತು.
ಹೇಗೆ ಬಂದ್ರು
ಬಚ್ಚಲ್ ಕಲ್ಲು ತೆಗೆದ್ರೆ ಇಲ್ಲಿ ಒಡಿಂದ ಬಂತು.
ಅದರಲ್ಲಿರುವಂತ ಪ್ರಾಣಿ ನಾನಲ್ಲ, ಹಾಗಲ್ಲ, ಅಲ್ಲಿಯ ಮಠದ ಹೆಸರೇ ಹಾಗೆ.
ಬಚ್ಚಲ್ ಕಲ್ಲಿಂದ ಬಂತ. ಮಠದ ಹೆಸರೇ ಬಚ್ಚಲ್ ಕಲ್ಲೆ, ಒಳ್ಳೆ ಹೆಸರು.
ಹಾ, ಮಧು ಮಾರುತಿ ಪ್ರಿಯ, ಮಧು ಮಾರುತಿ ಪ್ರಿಯ.
ಯಾರ ನೀವು?
ಹಾ, ವಿಮಲೇಂದ್ರ.
ಇವನಲ್ಲೇ ಸ್ವಲ್ಪ ಬದಲಷ್ಟೇ.
ಅಲ್ಲ, ಜಿತೇಂದ್ರ ಹೆಸರು.
ಹಾ, ಜಿತೇಂದ್ರ.
ಹಿಮಾಲಯ, ಹಿಮಾಲಯ ಹತ್ರ ಅಲ್ಲಿದ್ದ.
ಹೌದಾ? ಇಲ್ಲಿಂದ ಆಚೆ ಹೋದ್ಮೇಲೆ ವಿಮಲೇಂದ್ರ, ಇಲ್ಲಿ ಜಿತೇಂದ್ರ.
ಆಚೆ ಹೋದ್ಮೇಲೆ ಹಿಮಾಲಯ, ಇಲ್ಲಿ ಜಿತೇಂದ್ರ.
ಇರ್ಲಿ ಇರ್ಲಿ ಇರ್ಲಿ. ಜೀವನದಲ್ಲಿ ಘನ ಕಾರ್ಯ ಮಾಡಬೇಕು, ಸಾಧನೆ ಮಾಡಬೇಕೆನ್ನುವ ಉದ್ದೇಶದಿಂದ ಹಿಮಾಲಯವನ್ನು ಸೇರಿದೆ.
ಹೌದಾ?
ಸೇರಿದ್ದು ಮಾತ್ರವಲ್ಲ, ಕಾಲು ಮೇಲೆ ತಲೆ ಕೆಳಗೆ ಮಾಡಿ ಅದೆಷ್ಟೋ ವರುಷಗಳ ಒಳಗೆ ತಪಸ್ಸನ್ನು ಆಚರಿಸಿದೆ.
ಕಾಲು ಮೇಲೆ ಮಾಡಿದ್ರೆ ತಲೆ ಕೆಳಗೆ ಮಾಡಿದೆ, ಇದೊಂದು ಹುಟ್ಕಂತ
ಹಾ, ಎಚ್ಚೆತ್ತು ನೋಡುವಾಗ ಉದ್ಭವವಾಗಿದ್ದು.
ಇದೆ.
ಹಾ
ಇದೆಂತ ಕೋಲ್ಗಣಗ, ಇದೆಂತ ಬೀಳ್ಗಣಗ, ಹಬ್ಬಿ ಹೋಯ್ತಲ್ಲ ಇಲ್ಲಲ್ಲ.
ಹಾ, ತನ್ನಿಂದ ತಾನಾಗಿ ಉದ್ಭವವಾದದ್ದು.
ಹಾ,
ಅದೆಲ್ಲ ಏನು ಮಾಡೋಣ?
ಇದೆಂತ ಬೆಳಕಾತಲ್ಲ.
ಬೆಳಕಾಗುವುದು ಹೇಗೆ?
ಹಾ,
ತಗೊಂಡು ಒಂದು ವರ್ಷ ಆಯ್ತು, ಬೆಳಕಾಗ್ತದೆ ಹೇಗೆ ಅದು?
ಆರೋಗ್ಯ ಹಬ್ಬದ ಮಾಡ್ಕೊಂಡು ಗುರುಗಳೇ ಹಿಂತಿರುಗಿ
ಹೇಗೆ?
ಎಲ್ಲ ಇಲ್ಲಿ ಬಂದು ಸೇರ್ಕೊಂಡಿದ್ದಲ್ಲ. ಇದ್ರೊಳಗೆ ಎಂತ ಇಟ್ಕೊಂಡಿದೆ?
ನನಗೆ ಬೇಕಾದ್ದು ಮಾತ್ರ ಉಂಟು, ನಿನಗೆ ಬೇಕು ಅಂತಾದ್ರೆ ನನ್ನ ಹಿಂದೆ ಬಂದ್ರಾಯ್ತು.
ನಿಮ್ಮಿಂದ ನನಗೆ ಬೇಡ ಮಾರ್ರೆ, ಬೇಕಾದ್ರೆ ನೀವೇ ಇಟ್ಕೊಳ್ಳಿ.
ಯಾವ ಸಂದರ್ಭ ಎಷ್ಟೊತ್ತಿಗೆ ಅಂತ ಹೇಳಲಿಕ್ಕಿಲ್ಲ.
ಗೊತ್ತಾಯ್ತು ನಮಗೆ. ಕುಂಭಮೇಳದ ಹೇಗಳಿಂದ ಬಂದಿದೆ?
ಯಾವ ಮೇಳ ಆ ಕಡೆ ಹುದ್ದಿ ಹೋಗಲೇ ಇಲ್ಲ.
ಕುಂಭಮೇಳ ಇಲ್ಲ, ಮೊನ್ನೆಲ್ಲ ಕುಂಭಮೇಳಕ್ಕೆ ಬಂದಾಗಿತ್ತು.
ಹೋದವರಿದ್ದಾರೆ, ವರ್ತಮಾನ ಕೇಳಿದ್ದೀರಿ, ಆದ್ರೆ ನಾನು ಆ ಕಡೆ ಹೋದವನಲ್ಲ.
ನಿಮಗೂ ಅಲ್ಲಿ ಆಗಲಿ ಹೋಗ್ಲಿಲ್ಲ,
ಅಲ್ಲಿ ಶುರುವಾಗುವಾಗ ಅಲ್ಲಿಂದ ಜಾಗ ಬಿಟ್ಟಿದ್ದೆ ಇತ್ಲಾಗೆ.
ಅಲ್ಲಿ ನಿಮ್ಗೆ ಜಾಗ ಬಿಡಿಸ್ರು
ಹಾ, ಬಿಡಿಸಿದ್ದೆಲ್ಲ ನಾವೇ ಬಿಟ್ಟು ಬಂದದ್ದು.
ಬಿಟ್ಟು ಬಂದ.
ಹಾ, ಮಂತ್ರ ತಂತ್ರ ಕುತಂತ್ರ ಎಲ್ಲವನ್ನ ಮಾಡಬಲ್ಲೆ, ಮಾಯಾ ಮಂತ್ರವನ್ನು ಮಾಡಬಲ್ಲೆ, ಮಾಯಾ ಮಾಟವನ್ನು ತೆಗೆಯಲು ಬಲ್ಲೆ.
ನಂತರ ಹೌದಾ? ಹೌದಾ?
ಆ ಆ ಆ
ನೀವ ಸುಮ್ಮನಿರಿ ಸ್ವಾಮಿ, ನಮಗೂ ಜೀವನ ಅನುಭವ ಆಗಿದೆ.
ಆ
ಕೆಲವೆಲ್ಲ ನೋಡ್ತೇವೆ, ಅಲ್ಲಲ್ಲಿ ಫಲಕ ಹಾಕೊಂಡಿರ್ತಾರೆ, ಇಲ್ಲಿ ಜೀವನದ ಎಲ್ಲಾ ಸಮಸ್ಯೆಗೆ ಪರಿಹಾರ ಉಂಟು ಅಂತ ಹೇಳುವುದೌದು.
ಆ ಸರಿ. ಹಾ,
ಅಲ್ಲಿಗೆ ಹೋದ್ರೆ ಸಮಸ್ಯೆ ಹೆಚ್ಚಾಗ್ತದೆ ಬಿಟ್ಟು ಮತ್ತೆ ಪರಿಹಾರ ಆಗುದಿಲ್ಲ.
ಹೌದಾ?
ಅಷ್ಟು ಬಿಟ್ಟು ನೀವು ನೋಡಿ, ನಿಮ್ಮ ನಂಬೇಕಾ?
ಹಾ,
ಏನಾದ್ರೂ ಒಂದು ಮಾಡಿ ತೋರಿಸಿ.
ನಮ್ಮ
ಅವರಂತೆ ನಾನಲ್ಲ, ನಾನು ಫಲಕ ಎಲ್ಲಿಯೂ ಹಾಕಿಕೊಂಡಿರಲಿಲ್ಲ.
ಹಾ ಹಾ,
ಹಾಗೆ ನನ್ನನ್ನು ನಾ ಮಾತ್ರ ಹೇಳ್ಕೊಳ್ಳೋದಷ್ಟೇ.
ಹೌದಾ?
ಹೌದೌದು.
ಅದನ್ನು ಹಾಗಾದ್ರೆ ನೋಡ್ಬೇಕಲ್ಲ.
ನೋಡ್ತೀರಾ ಹಾಗಿದ್ರೆ ಮಂತ್ರಶಕ್ತಿಯ ಪ್ರಭಾವ ನೋಡ್ತೀರಾ?
ಹೌದು.
ಓಂ ರಾಮ್ ರೀಂ ಮನೀಷಾ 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 ಆಹ್ವಯಾಮಿ ಆಹ್ವಯಾಮಿ ಆಹ್ವಯಾಮಿ.
ಬಂದ
ಆ ಆ ಆ ಆ ನೋಡಿದ್ರು? ಅಲ್ಲಿಗೆ ಹೋಗು, ಅಲ್ಲಿಗೆ ಹೋಗು, ಬೇಕಾದ್ರೆ ಮತ್ತೆ ಕರೀತೇನೆ. ನೋಡಿದ್ರಲ್ಲ?
ಭಯಂಕರ ಮಾರ್ರೆ.
ಆ
ನೀವು ಒಂದು ಬಾರಿ ಕರೆದ್ರೆ ನಾವು ನಂಬುದಿಲ್ಲ, ಹಾಗಾದ್ರೆ ಇನ್ನೊಮ್ಮೆ ಕರೆಸಿ ನೋಡುವ.
ಆ ಇನ್ನೊಮ್ಮೆ ಬೇಕೆ?
ಇನ್ನೊಮ್ಮೆ ಕರ್ಸಿ ನೋಡು. ಹೌದೌದು.
ಮನೀಷಾ ಹೋಗ್ಬೇಡ, ಬಾ ಇತ್ಲಾಗೆ,
ಇಲ್ಲ.
ಬಾ ಬಾ. ಓ ಆಹ್ವಯಾಮಿ, ಬಾ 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 ಬಾ, ಮತ್ತೆ ಬಾ, ಮತ್ತೆ ಬಾ.
ನಿಮ್ಮ ಹೆಸರೆಂತ ಮಗ?
ಆ? ಎಂತ ಕೊಡ್ತೀರಿ ಅವ್ರೆ?
ನೋಡಿದ್ರೆ ನಮ್ಮ ಮಂತ್ರಶಕ್ತಿಯ ಪ್ರಭಾವ. ಅಲ್ಲಿಯೇ ಕೂತ್ಕೋ.
ಅಲ್ಲ ಬೇಡ, ಬಾ ಬಾ ಸಣ್ಣ ಗಂಡಿನ ಹತ್ರ ನಾ ಹೀಗೆ ಕರೆದು ಕೂಡ್ಲೆ ಬಾ, ನಾನು ಹಿಂಗ್ ತಿಂಡಿ ಕೊಡ್ತೇನೆ.
ಹಾ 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 ಹಾ
ಆ ಗಂಡೆಲ್ಲ ತಿಂಡಿ ತಿಂದು ಬಿಟ್ಕೊಂಡು ಓಡ್ ಬರ್ತೀನಿ.
ಬಂದದ್ದೇ ಇವಾಗ ನಾನು ತಿಂಡಿ ಹಾಕೊಂಡು ಹುಡುಗ ಎಲ್ಲಿಂದ ಸಿಗ್ತಾನೆ?
ಹೌದಾ?
ಆ ಯಾರಿಗೆ ಏನಾಗಬೇಕು
ಹಾ, ಇದೆಲ್ಲ
ಹಾ
ಬೇಡ, ಇಷ್ಟಕ್ಕೆ ನಂಬುವುದಿಲ್ಲಲ್ಲ.
ಹಾ.
ಹೌದು ಗುರುಗಳೇ, ಹೌದು ದೇವ್ರೆ,
ನಿನ್ನ ಜೀವನದಲ್ಲಿಯೂ ಘಟನೆ ಒಂದು ನಡೆದಿದ್ದಲ್ಲ,
ಹೌದು ದೇವ್ರೆ,
ಅಲ್ಲ, ಅವನ ಜೀವನದಲ್ಲಿ ಕೆಲವು
ಹೌದಲ್ಲ?
ಕೆಲವು ಘಟನೆಗಳಾಗಿ
ಘಟನೆ ನಡೆದಿದೆ, ಬಹಳ ಅಲ್ಪ ಕೆಲವೆಲ್ಲ ಪಡ್ತಿದ್ದ ಅವ.
ಹಾ, ಈ ರೀತಿ ನೊಂದುಕೊಳ್ಳುವರೆ ಕಾರಣ ಏನು ಅಂತ ಹೇಳ.
ಹೇಳಿ ಗುರುಗಳೇ.
ನೀನೊಂದು ಹುಡುಗಿಯನ್ನು ಪ್ರೀತಿಸಿದೀಯಾ, ಹೌದಾ?
ಹೌದು ಹೌದು ದೇವ್ರೆ, ಹೌದು ದೇವ್ರೆ,
ಮನೆಯವರ ವಿರೋಧ ಉಂಟ? ನಿಮ್ಮ ಪ್ರೀತಿ ದೂರ ಆಗಬಾರದೆನ್ನುವ ಕಾರಣಕ್ಕಾಗಿ ಮನೆಯವರ ವಿರೋಧವನ್ನು ಕಟ್ಟಿಕೊಂಡು ಬಂದವರ ದೇವಸ್ಥಾನವನ್ನು ಸೇರಿದ್ರ ಅಲ್ಲಿ ಒಬ್ಬವನ್ನ ನಿನ್ನ ಹೆಂಡತಿಯನ್ನು ಬಲಾತ್ಕರಿಸುವ ಜೊತೆಗೆ ಇರಿದು ಕೊಂದನೆ, ಹೌದಾ?
ಹೌದು ದೇವ್ರೆ, ಹೌದು ದೇವ್ರೆ, ಹೌದು ದೇವ್ರೆ, ಹೌದು ಹೌದು ದೇವ್ರೆ, ಹೌದು ದೇವ್ರೆ, ಸುಳ್ಳಲ್ಲ ದೇವ್ರೆ, ಹೌದು ದೇವ್ರೆ, ಹೌದು ದೇವ್ರೆ, ಹೌದು ದೇವ್ರೆ,
ಇದೆಲ್ಲ ಸತ್ಯವಾ ಸುಳ್ಳ? ಹೌದಲ್ಲ? ಹಾ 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 ಹಾ
ಹೌದು ದೇವ್ರೆ, ಹೌದು ದೇವ್ರೆ, ಹೌದು ದೇವ್ರೆ, ಹೌದು ದೇವ್ರೆ, ಹೌದು ದೇವ್ರೆ, ಹೌದು ದೇವ್ರೆ.
ಹಾ ಹಾ.
ಬಣ್ಣರಿ ಹೂ,
ಎಂತದ್ದಿದು? ಹೌದಾ? ನೀವು ವಾಲ್ಕೊಂಡಿದ್ದ?
ಬಣ್ಣರಿ ಹೂ.
ಹಾಗಲ್ಲ ಹಾಗಲ್ಲ, ತಪ್ಪವಲ್ಲ ಅವನು.
ಹಾ, ಮತ್ತೆ
ಮೊದಲು ಮೊದಲು ನೀವು ಹೇಳಿದ್ದನ್ನು ನಂಬಲಿಲ್ಲ.
ಸರಿ.
ಆಮೇಲೆ ನೀವು ಅವನ ಜೀವನದ ಎಲ್ಲಾ ಸತ್ಯ ಹೇಳ್ತಾ ಹೋದ್ರ ಅದರಲ್ಲಿ ಭಾವಪರವಶನಾದ.
ಹಾ ಸರಿ.
ನಿಮ್ಮನ್ನ ದೇವರು ಎನ್ನುವ ಹಾಗೆ ನಂಬುದ. ಹೌದ್ ದೇವ್ರ, ಹೌದೌದ್ ದೇವ್ರ, ಹೌದ್ ದೇವ್ರ, ಹೌದೌದ್ ದೇವ್ರ.
ಹಾ,
ಹೌದು ದೇವ್ರೆ.
ಅಷ್ಟು ಬಿಟ್ರೆ ಮತ್ತೆಂತದಿಲ್ಲ.
ಹೌದು, ಭಕ್ತಿಯಿಂದ.
ಆಗ್ಲಿ, ಇದುವರೆಗೆ ಈ ಮೊದಲು ನಿನ್ನ ಜೀವನದಲ್ಲಿ ಒಂದು ಸಮಸ್ಯೆ ಇದ್ದಿತ್ತಲ್ಲ, ಪರಿಹಾರ ಆಯ್ತಲ್ಲ?
ಹಾ, ಸಣ್ಣದು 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 ಹೋಯ್ತು.
ಹಾ ಹಾ
ಈಗ ನನಗೆ ಭರವಸೆ ಬಂತು. ಯಾರ್ಯಾರು ಏನೇನು ಮಾಡ್ತಾರೆ ಅಂತಲ್ಲ ನೀವು ಮಾಡಿ ತೋರಿಸಿದ್ದೀರಿ, ಒಳ್ಳೇದು.
ಸರಿ ಸರಿ. ಹಾ,
ಹಾಗಂತ ನಮ್ಮ ಜೊತೆ ಅಂಗರಕ್ಷಕ ಬೇಕೇನ?
ಏನಪ್ಪ ಇಂಥವ್ರ ಅಂಗರಕ್ಷಣೆ ಇರುವಾಗ
ಇವರಿದ್ದಾರೆ. ನೀವು ಮಾಟ ಮಂತ್ರ ಎಲ್ಲ ಭಯಂಕರ
ಎಲ್ಲವನ್ನು ಮಾಡಬಲ್ಲೆ, ತೆಗೆಯಲು ಬಲ್ಲೆ.
ಹಾಗಾದ್ರೆ ನೀವು ನನ್ನ ಜೊತೆಗಿರಿ.
ಹಾ ಹಾ,
ಅದು ನಿಮ್ಗೆ ಏನಾಗಬೇಕು ಕೇಳಿ, ನಾವು ಮಾಡಿ ಕೊಡ್ತೇವೆ.
ಹೌದಾ?
ಹೌದು.
ನೀವೆಲ್ಲ ಹೊರಟದ್ದು ಎಲ್ಲಿಗೆ?
ದೇವಸ್ಥಾನ
ಅಲ್ಲ, ನಿಮ್ಗೆ ನೆಲೆ ಎಲ್ಲಿ ಕೊಡೋಣ ಇವ್ರಿಗೆ?
ಹಾ,
ನೆಲೆ ಇಲ್ಲ, ಗೊಬ್ಬರಿನ ಕಟ್ಟೆಲ್ಲ ನೆಲೆ ಕೊಡು, ಗೊಬ್ಬರಿನ ಕಟ್ಟೆ ನೆಲೆ ಇಲ್ಲ
ಹಾ
ಯಾವ ಕ್ಷೇತ್ರದಲ್ಲಿ ನೆಲೆಯಾಗಿ ನಿಲ್ಲುವವನಲ್ಲ,
ಅಂತದ್ದು
ಹಾ
ಎಲ್ಲಿ ನಿಲ್ಲಬೇಕು ಎನ್ನುವಾಗ ಮನ ಪರಿವರ್ತನೆ ಆಗ್ತದೋ ಅಲ್ಲಿ ಮಾತ್ರ ಸ್ಥಾಪನೆಯಾಗುವವ.
ಹಾ, ಆಗ್ಲಪ್ಪ, ನೀವು ಎಷ್ಟು ಸಮಯ ಇರ್ತೀರೋ, ಹಾ, ಎಷ್ಟು ಸಮಯ ಇರ್ತೀರೋ ಅಷ್ಟು ಸಮಯ ನಮ್ಮ ಜೊತೆಗಿರಿ.
ಹೋಗ್ಬೇಕು ಎನ್ನುವಾಗ ಮನಸ್ಸಾದಾಗ ಹೋಗ್ತಾ ಇರುವವ,
ನಮ್ಮ ಜೊತೆ.
ಹೌದಲ್ಲ?
ಹೌದಾ?
ನೀವೆಲ್ಲ ಹೊರಟದ್ದು, ನಾನು ಬರ್ತೇನೆ, ಹೋಗುವ.
ದೇವಸ್ಥಾನಕ್ಕೆ ಬನ್ನಿ, ಹೋಗುವ.